ಬಾಲೆ ದಾರೋ ಓ ಬಾಲೆ ಓಡಿ
ಹಾ ಜೀವ ವಿಮೆ ತಾರ ಬತ್ತೀರು, ಜೀವ ವಿಮೆ ತಾರು
ಏರ್ ಬನ್ನಿ
ಆರೆಗೊಂಜಿ ಕೊರಡಿಗೆ ಈನ ಲೆಕ್ಕದ
ಓ ಒಂದು ಈರ್ ಬಣ್ಣ ಆ ಅವತ್ತು ಜೀವನ ಸುರಕ್ಷಾ ಅವತ್ತು
ಜೀವ ವಿಮೆ ತಾರು. ಹಾ ಅಂದು ಅತ್ತ ಹಾ
ನಮಗೆ
ಇಂದು ಈತು ಮಲ್ಲ
ಈತ್ ಮಲ್ಲ ಬಂಡ ಅವು
ಮ ಮಲ್ಲ ಇಂಜಿನ ಗುಡ್ಡೇನ.
ಗುಡ್ಡೇನ ಗುಡ್ಡೇನ ಗುಡ್ಡೇನ
ಹಾ
ಈ ಈ ಆಯಡ ನೆತ್ತ ಮಿತ್ತು ಉಂತುದು ಬಾತಿರುದು
ಅಯ್ಯ ನಮಗೆ ಐಕೆ ಅಣೈತೆ ಬತ್ತಿ ಉರ್ಲೆ ಲಕ್ಕನುಂತು ಐಕ್ಲಾತಾನು ಉಳ್ಳುಂಡ ತೋಜು ಜಾನ್ ಅವು ಬಂಡ ಅಯಂತ ಅಪ್ಪೆ ಲೆಕ್ಕ ತೋರ.
ಅತ್ತಪ್ಪ. ಹಾ
ಹಾ ಯಾನ್ ಎನ್ನ ಅಮ್ಮೇರ್ ಲೆಕ್ಕ ಆಯೇ ಅಪ್ಪೆ ಲೆಕ್ಕ ಅಂಚ
ಹಾ ಆನ ಅಪ್ಪೆ ಲೆಕ್ಕ ಅಂದು. ಹ್ಮ್
ಯಾನು ಮೇರ್ನ ಅಪ್ಪೆ ಲೆಕ್ಕ.
ಅಜ್ಜಿ ಲೆಕ್ಕನ
ಏರ್ನ ಅಪ್ಪೆ ನಿನ್ನ ಅಪ್ಪೆ ಲೆಕ್ಕ ಏರೇರ್ನ ಅಪ್ಪೆನ
ಹಾ ಎನ್ನ ಅಪ್ಪೆ ಲೆಕ್ಕ, ಈರಿ ಎನ್ನ ಮೇರ್ ಲೆಕ್ಕ.
ಯಾನ್ ಬುಕ ಏರು ಮಾರೆ
ಹಾಗೆ ನಿಗಂಟಿ
ಅತ ಈರೆ ಪನ್ನತಿ.
ನೆಟ್ಟಿ ಈ ಮಗೆ ಜಾನ ಅಮ್ಮೆ ಒಂದು ನೆಂಪುದಿಯೋ ನೋಡಿ.
ಹಾ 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 ನೆಟ್ಟು ಬಂಡ.
ನೆಟ್ಟು ಬಂಡ
ಈ ಪ್ರಪಂಚಟು
ಹಾ
ಹಾ
ಇತ್ತೆ ಈ
ಹಾ
ಪ್ರಸ್ತುತ
ಪ್ರಸ್ತುತ ಈ ಮಗೆ
ಹಾ
ಹಾ
ಯಾನ ನಿನ್ನ ಅಮ್ಮೆ
ಹಾ
ಹಾ ಬಕ ಈರಿ ಏರ್ನ ಲೆಕ್ಕ ಉಲ್ಲೆ ಮನ್ನಿ
ಯಾನೆನ್ನ ಅಮ್ಮೆರ್ಲೆ ಕೊಲ್ಲೆ ಬನ್ನಿ
ಅಂದೆ ಎನ್ನ ಮೇರ ಪಂಡ.
ಛೇ
ಆ ಈರ್ನ ಮೇರ. ಹಾ ಸರಿ ಸರಿ ಸರಿ.
ನಿನ್ನ ಅಮ್ಮೆ ಯಾನ ಎನ್ನ ಅಮ್ಮೇರ್ ಪೋತೇರು.
ಹಾ ಹಾ ಬೋತೇರಿ ಯಾನ ಅಪ್ಪೆ ಲೆಕ್ಕ ಈರ್ನ.
ಹಾ ಈ ನಿನ್ನ ಅಪ್ಪೆ ಲೆಕ್ಕ.
ಹಾ ಈರು ಈರ್ನ ಮೇರ್ ಲೆಕ್ಕ, ಎನ್ನ ಮೇರ್ ಲೆಕ್ಕ, ಎನ್ನ ಮೇರ್ ಈರು.
ಹಾ
ಹಾ
ತಾತ ಪಾತೇರು ಅಂಬೆ ಓದು ಪಂಡ ಓದು ನೆಟ್ಟಿ ಉಳ್ಳೇ
ಸರಿ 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 ಸರಿ.
ಅಂದಂದು ಪಿದೈದ ವಿಷಯ
ಆ ಓದು ಓದು ದುಂಡ ತತ್ತೂರು ಮಲ್ಲ ಗಮನ ಸಂಬಂಧ ಮುರಾಣಿ.
ಬಲ್ಲಿ ಬಲ್ಲಿ
ಹಾ ಮುರಾಣಿ ಒಂಜಿ ಪೊಂಜ ತೋಜಾಯಿನೇನು ಮಾಮಿ ಇಂದು ಅರ್ನ ನಿಕ್ಕ ಮಾಮಿ ಇಂದು ಇಂಬಿಯ ಪೋದು ಅಪ್ಪೆಡವನೊಂದು ಲೇಕೆ ಅಲೇ ಪೋ ಎನ್ನ ಅಮ್ಮೇರ್ನ ಮಾಮಿ ಬೋಯರು ಯಾನ ಆಗ ಮಾಮಿ ಅಂತಾನೆ.
ಹಾ ಹಾ ಹ್ಮ್ ಓಹೋ ಹೋ ಅಂಚ
ಅವು ಜೋಕ್ಲಿಗೆ ಸಂಬಂಧ ಮತ್ತೆ ಪಿದೆ ವಾರ ಬಿಡ್ಪು ಜನ ಅವು
ಸಮಾನ
ಅಂದಂದು ಬುಕ
ದಾಯ್ತೋತನೆ ಗೊಬ್ಬರ ಬೋಂಡ
ಹ್ಮ್
ಸಮಯ
ಆ ಪೊರ್ತಾಳ ಬುಡು ಓದ್ಯಾನಂಬೆ
ಅಂದು.
ಓ ಈತನಟ ಐನೆ ಮಂತಂತೆ.
ಓದ್ಯಾನ ಅಂದ.
ಹಾ
ಬಾಲೆ ಭಾಗ್ಯದ ಸಿರಿಯೇ ಓ ಬಾಲೆ ಭಾಗ್ಯದ ಸಿರಿಯೇ ಬಾಲೆ ಓ ಬಾಲೆ ಬಾಲೆ ಭಾಗ್ಯದ ಸಿರಿಯೇ ಓ ಬಾಲೆ ಯೋಗದ ಸಿರಿಯೇ ಭಾಗ್ಯದ ಸಿರಿಯೇ. ಬೇಲೆ ಬೆನೋಡುಗಿ ಬಿಜ್ಜದಾಗೆ ನೋಡು ಬೇಲೆ ಬೆ ನೋಡು ಈ ಬಿಜ್ಜೆದ ಗೇ ನೋಡು ನೇಲ್ಯೋ ಜಾಗಯ ನಡಪಾವನ ಪಣ. ಬೇಲೆ ಬೆನೊಡುಗಿ ಬಿಚ್ಚದಗೆ ನೋಡು ನೇಲ್ಯಲ್ ಜಂಗಿಯ ನಡಪಾವನ ಪಣ. ಬಾಲೆ ಬಾಗ್ಯದ ಸಿರಿಯೇ ಓ ಬಾಲೆ ಯೋಗದ ಸಿರಿಯೇ ಭಾಗ್ಯದ ಸಿರಿಯೇ ಬಾಲೆ ಬಾಲೆ.
ಮೂಜಿ ತಿಂಗಳು ಗೊಂಜಿ ಜಾರ್ದೆ ಪಿರರ್ದೆ ಸ್ವಿಂತೆಳು.
ಮೂಜಿ ತಿಂಗಳು ಕೊರ ಜಾರ್ಂದಲ್ಲ ಕೊಳ್ಳಿ ಎಂಜಿನ ಜಾರ್ದೆ ಓ ಅಂಬ್ಯಾ.
ಕಾಕಜಿ ಚಂದಪ್ಪನವು ಕಡಪುಡ್ರೆ ಪತ್ತೆ.
ನೀವು ಇನ್ನೂ ಓದು ಎಲ್ಲಿಯೋ ತಾಪಿ.
ನಮ್ಮ ತುಳುವೆರು ತುಳುನಾಡು ಪುಟ್ಟದ ಕುಲು ತುಳು ಭಾಷೆ ಒರಿಯೋಡು, ತುಳುನಾಡು ಒರಿಯೋಡು, ತುಳು ಸಂಸ್ಕೃತಿ ಒರಿಯೋಡು.
ಅಂದ ಅಂದ ಗೊತ್ತುಂಟ ಗೊತ್ತುಂಟು ಗೊತ್ತು ಗೊತ್ತುಂಟು. ಹಾ ಐನಿ ಖಾಲಿ ಓದುನತ್ತು ಐಕೊಂತೆ ಪುಣೆ ಓಡು
ತುಳು ಅಪ್ಪೆನ ಮಾಣದಿಗೆದ ಗದ್ದುಗೇಡು ಕುಲಾವಡು ತುಳು ಅಪ್ಪಡು
ನಬೆ ಓ ತಾರು
ಹೆಚ್ಚಿನ ತುಳು ಬರ್ಬವಿನುಂಡ.
ಆ ಎಂಚಿನಂದು ಎಂಕೆ ಗೊತ್ತು ಪಂಡ ಓದು ನಂದುಂಡ ಆ ಪುಸ್ತಕಡು ಮುರ್ಕೆಂಡುಂಡತಿ
ಹಾ ಅಂದ್ ಅಂದ್
ಪಪ ಅಂತೇರು ಓದೋಡು.
ಯಾನ್ ಪತ್ತು ವೈಪುಣಿ ಆತು ತಳ್ಳಿನ ಪೇಟೆ.
ಆತ. ಹಾ ಹಾ ಐನು ಓಡೆ ತಲ್ಲು.
ಹಾ ಓದು ಬಂಡ ಅಂಚ ಬೋಡು. ಹಾ ತಲ್ಲಿನ ಮುರ್ಕುಳು ಐಟೇ ಮುರ್ಕುಳು
ಹಾ ಐತೆ ಅಂದ.
ಮುರ್ಕುಣಕ್ಕೆ ತಲ್ಲುಣ ಅಂತ
ಎಂಟೆ ಅರ್ಥ ಬರಗಂಡ್ರ ಅಲ್ಲಿ. ಹಾ ನಮಗ ಈ ದಮ್ ನಿನ್ನ ಉಂಡತ್ತ ಈ ಸರ್ತಿ ಈ ಓದು ನೇಟು ನಮ್ಮ ಊರಿಗೂ ಮಾತ್ರ ಪ್ರಥಮ ರಾಜ್ಯಗೆ ಈ ಪ್ರಥಮ ಬರೋಡು.
ಹ್ಮ್ ಹಾ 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 ಮಗ
ಹಾ
ಹಾ ಹಾ ಓದಂದಿಲ್ಲ ಓದಂದಿಲ್ಲ ಈ ಸರ್ತಿ ಬರ್ಪೇನಿ.
ಹಾ ಓದುದು ಮಲ್ಲ ಜನ ಅವಡು. ಹಾ ನಮ್ಮ ಮೂಜಿ ಓಳೋಳು ಮಾರ್ಗ ಸೇರ್ನು ಅಲ್ಪ ಅಲ್ಪ ಊರ ನಿನ್ನ ಫಲಕ ಊರೋಡು.
ಹಾ ಹಾ ಹಾ
ಅವು ಅಲಕ್ಕ ಊರ ಅಲ್ಲಿ ಫಲಕ ಊರು ಫಲಕ ಬಂಡ ಈ ಕಲ್ತನೇಟು ಊರು ಕೊಂಜಿ ಪುದಾರ್ಗಣ ಇದಾನು.
ಹಾ ಫಲಕ ಫಲಕದೈ ಹಾ ಹಾ ಹಾ
ಹ್ಮ್ ಆರ್ನ
ಹಾ
ಅವ
ಮಗೆಗೆ
ಹಾ ಬುಕ ಇಂಥ ಎಂಚ ಬರೋಡವು.
ಹಾ
ಓ ಈ ಊರಿನ ಮಲ್ಲೂರಿನ ಮಾಧವನವರ ಪುತ್ರ ತಾರನಾಥ ಅವರು ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿದ್ದಾರೆ.
ಹಾ ಹಾ
ಇವರಿಗೆ ಹೃದಯ ಸ್ಪರ್ಶ ಅಭಿನಂದನೆಗಳು. ಅತ ಅತ
ಅಬ್ಬಾ ಹೃದಯ ಘಾತನ ನಿನ್ನೆ.
ನೀರು ಈರು ಪನ್ನಗ ಹೃದಯ ಸ್ತಂಭನ ಅನ್ಪರ ನೀನು.
ಹಾ ಇಜ್ಜಿ ಇವ ಇವನಿಗೆ ಶುಭ ಕೋರುವ ಅಂಚ ಆರ್ನಲ್ಲೊಂಜಿ ಭಾವಚಿತ್ರ ಬರೋಡು ಇಂಚ ಇಂಚ ಕುಳ್ತು ಇಂಚ ಅವು ಬರೋಡವು ಶುಭ
ಹಾ ಹಾ ಹ್ಮ್ ಹ್ಮ್ ಶುಭ ಕೋರ್ವ.
ಹಾ
ಕೋರುವ.
ಹಾ ಪೂರ ಕೋರ್ನ ಕುಲಿ.
ಹಾ ಹಾ ಅಂಚ ತಾವ ಈಗ ಅರ್ಥ ಮಾತ್ರ ಕೇಂದ್ರ ಅಲ್ಲಿ ಯಾವ ಈ ಊರು ಮಲ್ಲ ಜನ ಅವಡು ಬೇ ಬಾರಿ ಮಲ್ಲ ಉದ್ಯೋಗ ಬೋಡು
ಹಾ ಹಾ ಅವ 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 ಯಾನ್ ಈತ ಈತ ಮಲ್ಲ ಆಯ್ತ ಯಾವ್ಜ ಹಾ ಹಾ
ಹೆತ್ತೆ ಬಲತ್ತಿನ ಯಾವ್ಜಿ ಮಲ್ಲ ಉದ್ಯೋಗ ಬೋಡು ಓದೋಡು ಓದೋಡು ಓದೋಡು.
ಓದು ಓದೊಂದುಲ್ಲ ಓದೊಂದುಲ್ಲ.
ಹಾ
ಸಂಬಂಧದ ಕಡೆದು ಬರ ಮಿತ್ತಾವುಡು
ಹಾ ನಮ್ಮಂದ ಎನ್ನ ಕುಟುಂಬ ಎಂಚಲ ಇಜ್ಜೆ ನಿನ್ನ ಅಪ್ಪನ ಕುಟುಂಬಟ್ಲ ಆತು ಓದು ನಗಲಿಪ್ಪೆರ ಅಲ್ಲಿ.
ಹಾ
ಆ
ಆಂಡ ಆಂಡ ಅವಳು ಕಲ್ಪನಾಗ ಗುರುಕುಲ ನಕಲು ಪುರ ಪನ್ಪೇರು ಗುರು ಅಬ್ಬೆ ನಕಲು ಪುರ ಪನ್ಪೇರು ಜೋಕುಲು ಖಾಲಿ ಓದುನ ಟಿಪ್ಪಣತ್ತ ಮಗ ಒಂಚೂರು ಪಠ್ಯೇತರ ಚಟುವಟಿಕೆ ಎಲ್ಲ ನಿಕುಲು ಭಾಗವಹಿಸೌಡು ಗೊಬ್ಬರ ಪುರ ಪೋಡು.
ಹಾ ದಾನ ಬೇರೆ ಹಾ ಎರ್ ಓಚೆ ಈ ಒಬ್ಬರಚೆ ಈ ಸಾಲೆರ್ದು ಸೀದಾ ಇಲ್ಲಡೆಗೆ ಇಲ್ಲ ಅಲ್ದ ಸಾಲೆಗೆ ಮೂಳು ಇಲ್ಲ ಅಲ್ಲ ಕೋಣಿಡ್ಕೊಳ್ಳೋಡು ಓದೋಡು.
ಹಾ ಹಾ ಅತು ಒಂಜಿ ಆತಪ್ಪ ಅಪ್ಪ ಅಲ್ಪ ತೀರ್ಥದ ಜೋಕುಲು ಪುರ ಗೊಬ್ಬರ ಲೆಪ್ಪ ನಾನು
ಓ ಮಾರೆಯ ಅವು ಅಂಚಿನವೇ ಅವು ಅವು ಕಲ್ವೇರ ಆಟ.
ಕಲ್ವೇರ ಕಲ್ ಕಲ್ವೇರ ಆಟ ಗೊಬ್ಬುಗ
ಓ ದೇವರಿಂಬಿ ಕಲ್ವೆ ಕಲ್ವೇರ್ ನಟು ಮಾತ ಸೇರ್ ಹೊಚ್ಚಿ ನಿನ್ನೆಂಚಿನ
ಆ ತೈಟ್ ಮೇಲೆ ಇಂಚಿನಾಗೆ
ಎನ್ನ ಕಲ್ವಿಗೆ
ಕಳುವ ಈ ಕಲುವೆ ಅಂಡ ಮಲ್ಲೆಜ್ಜಿ ಮಗ ನಿನ್ನ ಅಮ್ಮನ ಕಲುವೆನ್ ಮಲ್ತನ ಜಾಗೃತೆ ಅಂಚ ಮತ್ತ ಸೇರಲ್ಲಿ ಜೋಕುಲ್ನಟ್ಟು ಮಾತ ಸೇರಿ ಜವ.
ಹಾ ಆತ ಕಲ್ವೇರ ಆಟ ಮಾವು ಆ ವಾ ಹ್ಮ್ ಹ್ಮ್
ಹಾ ಬೇರೆ ಬೊಮ್ಮನತ್ತೆ. ಹಾ ಪಾಪ ಒಂದು ಓದುದು ಬರಾತನ ಬರೆದು ಬರಾತನ
ಓದುದು ಪುರ ಆತನಂದು ಈರಿಯನ ಮಿತ್ತು ಒರಿಯನೆ ಕುಲ್ಲಾದ ಈರ್ ಪೋಪಾರ್ ಮಾರ್ಯಾರ ಒರಿ ಅಲ್ಪ ದಾದಾ ಅಲ್ಪನು ಎಂಕೊಂಜಿ ಮೈನ್ ನೀರ್ ಮೈತಂಡ ಬರ್ತಂದ ಓಡೆ ಓಪುನು ಏರಡಕ್ಕೆ ಎನ್ನು ಬಾಕಿಲ್ ಬಾಕಿಲ್ ಬಾರ್ದ ನಿಕಲ್ ಪೋಪಾರು ಎಂಕ ಬಡಾಣಂದ ಅಂಡ ಒಂಜಿ ತುಂಡು ನಿಂಗರೆ ಕೊರ್ಪುನ ಗತಿ ಇಜ್ಜಿ ಏರಡಕ್ಕೆ ಎನ್ನು
ನಿಕ್ಕ ಅವಳೆ ಉಳ್
ಪುಸ್ತಕ ಬಾತೊಂದೇ ಬೋಡಿ ಬಾಕಿಲಲ್ಲ
ಹಾ ಪೋ ಮೈಪೆರ ಬೋನಗಲ ಪುಸ್ತಕ ಬಾತಬೋ ಉಣಿಯರ ಬೋನಗ ಉನ್ನೋಡು ನಿಜ್ಜಿ ನಿಕ್ಕ ಬೋರ್ಡ್ ನಡ ಬಡನ ಬನೇರ ಜಾನ್ ಬಾಯಿ ಕೊರ್ಪುಜಾ
ಆ
ಎಂಚಿನ ಬಾಯಿ ಕೊರ್ರೆ ನಾನು ಎಲ್ಲಿಯ ಬಾಲೆನ ಮಾರ್ಯಾರೆ.
ಏ ಓದು ನಮ
ಐಟು ಓಂಡು ಜಾಗೆ ಬಾಯಿ ಕೊರ್ದು ಕೊರ್ದವು.
ಆತನೇ ತುಲಿ ಆಯಂಡತಿ ಆಗ ರಾತ್ರಿ ಪರಿಯರ ಒಂದು ಪೇರುಗ್ ಪಾಡ್ನ ಪೊಡಿ ಬೇತೆ,
ಹಾ
ಹಾ
ಬೇತೆ ಬೇತೆ
ಕಾಂಡೆ ಪೇರುಗ್ ಪಾಡ್ನ ಪೊಡಿ ಬೇತೆ,
ಬೇತೆ
ಹಾ
ಮಧ್ಯಾಹ್ನ ಪಾಡ್ನ ಪೊಡಿ ಬೇತೆ.
ಭಸ್ಮನ
ನಿಜಾದ ಒಂಜಿ ಜೋಕುಲೆಗ್ ಎಂಚ ಮಾರಿರೆ ಏರಾನ್ಲ ಒಂಜಿ ಗುರುಮಠಕ್ಕೂ ಪೋನಾಗ ಒಂಜಿ ಅಡ್ಡೆ ಮಲ್ತು ಕೊರ್ಪುನತ್ತ
ಅವತಿ
ಹಾ
ಈ ಜನ ಅಡ್ಡಿಯೆಲ್ಲ ಸರಿಕಟ್ಟ ಮಲ್ತು ಕೊರ್ಪುಜಿ. ಆ ಮೇಲ್ಡೊಂಜಿ ತುಂಡು ಎಂಜಿನ ಬೇತೆ ಪರ್ತಿದ ಲೆಕ್ಕಂತನ ಅಡಿಟೊಂಜಿ ತುಂಡು ಎಂಜಿನ ಬೇತೆ ಪರ್ತಿದ ಲೆಕ್ಕನ್ನ ಐತ ನಡೂಟು ಒಂಜಿ ಆತ ತರ್ಕಾರಿಲ ಬೊಕೊಂಜಿ ತುಂಡು ಕೋರಿದ ಮಾಸನ್ ಪಾರ್ದು ಮುದ್ದೆ ಮಲ್ತು ನಿಂಗನ್ನು ಕೊರ್ಪುಣ ಮಾರಿದೆ.
ಹಾ
ಎಂಚಿನ ಅವು ಅರೆ ಬೇಯ್ತು ನಾವು ಐನ್ ತಿಂದು ನಾವು ಈ ಓಡೆಗೆ ಯಾನು ಓ ಏರ್ ನಮಗೆ ಹಾ
ಮಗ ಏರ್ನ ಮಗೆ ಎಣ್ಣ ಮಗೆ ಮಲ್ಲಕ ತಿನ್ಪುಣೇನೆ ತಿನೋಡು ಮಾತ ಒಟ್ರಾಸಿ ತಿನ್ಪುಣತ್ ಅವ.
ಆವ್ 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 ಆವ್
ಇತ್ತೆ ಸಾಲಿಗೆ ಒಪ್ಪನ ಗಾಡಿ ಬರಿಯಾರಂಡು ಅಂಚಿಂಚಿ ತುಯರದಿ ಗಾಡಿ ದೌಲಾಯ ಬತ್ತು ಕುಳ್ಳೋಡು ಐದು ಕಲ್ಲು ಬೋದು ಗಾಡಿ ಜತ್ತದ ಸೀದಾ ಸಾಲಿದ ಕೊಣಿಗೆ ಬೋಡು ಮತ್ತ ಒಟ್ರಾಸಿ ಆ ಚಾಲಿ ಬೋಲಿ ಜೋಕುಲ್ನುಂಟು ಮತ್ತ ಸೇರ್ನತ್ ಅವ.
ಹಾ ಆವ್ ಆವ್ ಹಾ ಆವ್ ಆವ್ ಹಾ ಆವು ಆವ್ ಆವ್ ಹಾ ಹಾ
ಓದೋಡು ಮಗ ಊರು ಕೊಂಚ ಕೀರ್ತಿ ಗಣ ಕೊಡು ಮಲ್ಲ ಜನ ಹೊಡಿ ಆ ಮಲ್ಲ ಮಲ್ಲ ಅಧಿಕಾರಿ ಅದು ಊರ್ದಾಗಲ್ ಬರ ನಿನ್ನ ಕಾರಮದೆಲ್ಲ ಬರಡು.
ಹಾ ಸದನಡು ನಾಲ್ಕಕ್ಷರ ತುಳುಟು ಪಾತೆರ್ನ ಯಾ ಒಂದೇ ಅಪ್ಪೆನ ಮಿತ್ತ ಮೋಕೆದೀದು ಅವಿಡೆ ಪಾ ಪಂಡದು ಚಲಕಡಿದು ಪೋಂಡ ಮಾತ್ರ ಎಂದು ಸಾಧ್ಯ.
ಈ ಓದುವ ನಿಂಗೆ ಗೊತ್ತಾಂಡ ಅಂದ ಈ ಐಟ್ ಬರೇನೇನು ಓದನ್ನ ತಿಂಕ ನೆರ್ಜ್ಞಾನ
ನಿಕ್ಕೇ ಬಲ್ಲೆಗೊಂಡತವು.
ಅತ್ ಓದು ಓದು ಹಾ ಹೌದು ಹೌದು ಹಾ
ವಾ ಅವ ಜಾಗ್ರತೆ ನಿಕ್ಕಂದ ಶಾಲೆಗ ಶಾಲೆದ ಒಣ ಸಾಪು ಜಿನ ಬೇತೆ ವ್ಯವಸ್ಥೆ ಮಲ್ಪ ಅವ.
ಹಾ ಆವ್ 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 ಹಾ
ಹಾ ಬುತ್ತಿ ಗಣ ಅವ ಹಾ ಪಿದೆ ಬೋಚೆ ಹಾ ಬಾ.
ಎತ್ತೆ ಬಾಲೆ
ಹೌದಾನೆ ಅಂಚಾತನೆ ಮುಡೇದು ಬರ್ಲಕ್ಕೆ ಆತನ ಪಾಪ.
ಅವು ನಿಮ್ಮ ಅವು ದಾದ ಗೊತ್ತುಂಡಿ ಅವು ನಿಮ್ಮ ಇತ್ತೆಲ್ಲ
ಹಾ
ಈ ಒಂದೊಂಜಿ ಬಾಕಿಲೊಂಜಿ ಬೇತಾಲ್ ಪೌಡಿ ಪಾರಾಪುಜಿ.
ಆತಂದು
ಅವ ಖಾಲಿ.
ಅವ ಅವು ಸುರು ಇತ್ತ ಒಂತೆ ಸರಿಯಾತಿ ಸುರುಕಿಂಚ ಒಂಜಿ ಮುದ್ದೇನೆ ಇತ್ತನೆ ಬೊಕ ಎಲ್ಲೇ ಬಾಲೆ ಪುಣ ಮಾತ ಎಣ್ಣೆ ತಿಕ್ಕು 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 ಇತ್ತಂತ ಅಂಚಾತನೆ ಒಂಜಿ ಆಕಾರ ವೈದಿನಿ ಎಂಚಿನ ನಾಡೆ ಹೆತ್ತವರಿಗೆ ಪೆರ್ಗುಡೆಯಾದರೂ ಮುದ್ದಲ್ಲವೇ ಬೊಕ ಇವ್ ಬಾಳೆನು ಬಿಟ್ರ ಅಭಿ.
ಹಾ ಅದ. ಹಾ ಹೌದೌದು. ಹ್ಮ್.